ನೋಡಿ, ಪನ್ನೀರು ಈ ಥರ ಇದ್ದರೆ, ಉಪ್ಪು ಖಾರನೂ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ ಕರಿನಲ್ಲಿ ತಿನ್ನೋದಕ್ಕೆ. ಅದಕ್ಕೋಸ್ಕರ ಇವತ್ತು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಹಾಲು ಕುದೀತಾ ಇದೆ. ಪನ್ನೀರ್ ಮಾಡ್ಕೊಳ್ಳೋಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ನಿಮಗೆ ಗೊತ್ತೇ ಇದೆ. ಇದು ಹಾಲು ಒಡೆದ ಮೇಲೆ ನೀವು ಪನ್ನೀರ್ ತೋರಿಸಿದ್ದೀರಾ ಮತ್ತೆ ಯಾಕೆ ತೋರಿಸ್ತಿದ್ದೀರಾ ಅಂತ ಅಂದ್ಕೋಬೇಡಿ. ನೋಡಿ, ಈಗ ಹಾಲು ಒಡಿತಾ ಇದೆ. ಇನ್ನೊಂದು ಚೂರು ಕುದಿಸೋಣ. ಇದನ್ನೀಗ ಸೋಸ್ಕೊಂಬಿಡೋಣ. ನೋಡಿ, ಈಗ ಪನ್ನೀರ್ ಮಾಡಿದ ಮೇಲೆ ಎಲ್ಲ ಸೋಸ್ಕೊಂಡಿದ್ದೀನಿ. ಆ ಸೋಸ್ಕೊಂಡ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಕಸೂರಿ ಮೇಥಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಫ್ರೆಶ್ ಇದ್ದರೂ ಸರಿ, ಇಲ್ಲಾಂದರೆ ಹೆಚ್ಚಿಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸೋಣ. ಮೊದಲೇ ಅದಕ್ಕೆ ಹಾಕಿಬಿಟ್ರೆ ಜಾಸ್ತಿನೇ ಹಿಡಿಸುತ್ತೆ, ಮತ್ತು ಅದು ನಾವು ವೇ ವಾಟ್ರ್ ಕುಡಿಯೋಕ್ಕೂ ಆಗೋದಿಲ್ಲ. ಈಗ ಒಂದು ತಟ್ಟೆಗೆ ಹಾಕಿ ಒಂದು ಸ್ವಲ್ಪ ಎಲ್ಲ ಕಡೆ ಮಾಡಿ ಒಂದು ಲೆವೆಲ್ ಮಾಡ್ಕೊಳ್ಳೋಣ, ಒಂದು ಶೇಪ್ ಕೊಡೋಣ. ಅದ್ರ ಮೇಲೆ ಭಾರ ಇಡೋಣ. ಒಂದು ಪ್ಲೇಟ್ ಇಟ್ಬಿಟ್ಟು ಏನಾದರೂ ಭಾರ ಇಡೋಣ. ಭಾರ ಇಟ್ಟಿದ್ದೀನಿ ಈಗ. ಅದು ಭಾರ ಇಟ್ಟಾಗ ಒಂದು ಬಂದಿರೋ ನೀರು ಸ್ವಲ್ಪ ಉಪ್ಪು ಖಾರ ಎಲ್ಲ ಇರುತ್ತೆ. ಇದಕ್ಕೆ ಮಾಮೂಲಾಗಿ ನಾವು ಬೆಲ್ಲ ಹಾಕ್ಕೊಂಡು ಕುಡಿಯೋಣ. ನೋಡಿ, ಇದನ್ನು ಕಟ್ ಮಾಡ್ತಾಯಿದ್ದೀನಿ ಈಗ. ನೋಡಿ, ಕರಿ ಜೊತೆ ಈ ಪನ್ನೀರು ಉಪ್ಪು ಖಾರ ಎಲ್ಲ ಹಿಡಿದು ತುಂಬ ಚೆನ್ನಾಗಿರುತ್ತೆ.